ನಮ್ಮ ತಮ್ಮನ್ನ ಸಾಯಬಡಿಸಿರೋದು ನಮ್ಮ ತಮ್ಮನ ಹೆಂಡ್ತಾರೆ ಸುಪಾರಿ ಕೊಟ್ಟು ಹೊಡಿಸಾಳ. ಅದನ್ನು 5 ದಿನನಾದರೂ ಮುಚ್ಚಿಟ್ಟಾಳ. ನಮಗೇನು ಗೊತ್ತಿಲ್ಲ ಅಂತಲೇ ಹೇಳಾಳ. ನಮ್ಮ ತಮ್ಮನ ಸಾಯಬಡ್ದದ್ದು ಆಕೆ ಅದಾಳ, ಅಲ್ಲಿ ಸುಟ್ಟಲ್ಲೇ ಅದಾಳ. ಹೊಲದಲ್ಲಿ ಮಕ್ಕಂದಲ್ಲಿ ಬೆಂಕಿ ಹಚ್ಚಕ್ಕೆ ಪ್ರಯತ್ನ ಮಾಡಿಸಿದ್ದು ಈಕೆ. ಆಮೇಲೆ ಸತ್ತ ಮೇಲೂ ಮುಚ್ಚಿಟ್ಕೊಂಡು ಹಬ್ಬ ಮಾಡ್ಕೊಂಡು ಉಂಡಾಳ. ನಾವು ಯಾರೇ ಕೇಳಿದ್ರೆ ಇಲ್ಲ ಅಂತ ಹೇಳಾಳ.
ಏನಂತಿದ್ಲಂತೆ ಕೇಳಿದ್ರೆ?
ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾಳ್ರಿ.
ಗೊತ್ತಿಲ್ಲ, ಧರ್ಮಸ್ಥಳ ಹೋಗ್ಯಾನ, ಅಲ್ಲಿ ಹೋಗ್ಯಾನ, ಇಲ್ಲಿ ಹೋಗ್ಯಾನ.
ಧರ್ಮಸ್ಥಳ ಹೋಗ್ಯಾನ, ಅಲ್ಲಿ ಹೋಗ್ಯಾನ, ಇಲ್ಲಿ ಹೋಗ್ಯಾನ, ಹೊಲ್ದಾಗ ಅದಾನ ಅಂತ ಹೇಳ್ತಾಳೆ. ನಾವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಂಡಿದ್ದಿಲ್ಲ ಅವ್ರನ್ನ.
ಈಗ ಅವ ಸೋಮಣ್ಣವ್ರ ಪರಿಚಯ ಇದ್ನ ಅವ್ರಿಗೆ?
ಇಲ್ಲ, ನಮಗಿಲ್ಲ, ಅವ್ರಿಗೆ ಅದನ್ರಿ.
ಅಲ್ಲ. ಹ್ಞೂ
ಅವ್ರ ತವ್ರ ಮನೆಯವ್ರಿಗೆ ಕೇಳಿದ್ರೆ ಗೊತ್ತೈತ್ರಿ ಅವ್ರಿಗೆ.
ಹ್ಞೂ
ನಾವು 3-4 ಗಂಟೆಗೆ ಅವ್ರನ್ನ ಹ್ಯಾಂಡ್ ಓವರ್ ತಗೊಂಡ್ಲ ಪೊಲೀಸ್ರವರು, 5 ಗಂಟೆನ ಗೊತ್ತಾಗ್ತದೆ
ಹ್ಞೂ ನಿಮ್ಗೆ ಯಾವಾಗ ಗೊತ್ತಾಯ್ತು?
ನಮಗೆ. ಆತ ಸತ್ತದ್ದಂದ್ರೆ ಅವ್ರನ್ನ ಯಾವಾಗ ಪೊಲೀಸ್ ಕಸ್ಟಡಿ ತಗೊಂಡ್ರು, ಪೊಲೀಸ್ರು ಯಾವಾಗ ಬಾಯ್ ಬಿಡಿಸಿ ಅವ್ರ ಪೊಲೀಸ್ರ ಕೈಲಿಂದ ನಮ್ಗೆ ಹೇಳ್ಸಿದ್ರು, ನಿಮ್ಮ ತಮ್ಮ ಅವನೇ ಈಕೆ ಮಾಡ್ಯಾಳಂತ, ಇನ್ನೊಬ್ಬನ ಅದಾನ ಅವನ ಜೊತೆಗೆ, ಅವ್ನ ಕರ್ಕೊಂಬಂದಾರ ಅಂತ ಹೇಳಿದ್ರೆ ಅವಾಗ ನಮಗೆ ತಮ್ಗೆ ಗೊತ್ತಾಗೈತೆ ಸತ್ತಾನಂತಂದು.
ಹ್ಞೂ
ನಮಗೆ ಬಾಡಿ ಕೊಡ್ರಿ, ನಾವು ಅಂತ್ಯಕ್ರಿಯೆ ಮಾಡ್ಕೊಂತೀವಿ ಅಂದೆ. ಇಲ್ಲ, ಬಾಡಿ ಅಲ್ಲೇ 3 ದಿನ ಮುಂದೆ ನಾವು ಅಂತ್ಯಕ್ರಿಯೆ ಮಾಡಿಬಿಟ್ಟಿವಿ ಅಂದ್ರೆ ಅವರು. ನಾವು ಅಲ್ಲಿಂದನೇ ದುಃಖದಿಂದ ಭಾಳ ಇದಿದ್ವಿ. ಅಳಬೇಡ ಅಳಬೇಡ, ಅದೇನಿದ್ರೆ ಅಲ್ಲಿ ಮಾಡ್ಯಾರ, ಅಲ್ಲಿ ಹೋಗಿ ನಿಮ್ಗೆ ಇದು ಮಾಡಿ ಬರ್ತೀವಿ ಅಂದ್ರೆ.
ಮುಂದೆ ಏನಾಗ್ಬೇಕಂತೀರಿ?
ಶಿಕ್ಷೆ ಆಗ್ಬೇಕು ರೀ
ಯಾರು?
ನಮ್ಮ ತಮ್ಮನ
ಇಬ್ರಿಗೆ ಆಗ್ಬೇಕು.
ಇಬ್ಬರಿಗೆ ಆಗ್ಬೇಕು, ಹಿಂದಿದ್ದವ್ರಿಗೆ ಆಗ್ಬೇಕು, ಅವ್ರಿಗೆ ಪ್ರೋತ್ಸಾಹ ಮಾಡ್ದವ್ರಿಗೆ ಆಗ್ಬೇಕು.
ಈಗ ಒಬ್ಬನ ಮಾಡಿಲ್ಲ ಅಂತೀರಿ?
ನಾವು ಒಬ್ಬನ ಕೈಲಿ ಆಗಿಲ್ಲ ರೀ, ನಮ್ಮ ತಮ್ಮನ ಬಡಿ ಅಷ್ಟು ಆಗಿಲ್ಲ.
ಕೈಲಿ ಆಗೈತ್ರಿ, ಒಬ್ಬರ ಕೈಲಿ ಆಗಲ್ಲ ಅದು.
ಡಿಮಾಂಡ್ ಅಂದ್ರಲ್ಲ,
ಅದಾರ ಹಿಂದೆ ಅದಾರ.
ಇನ್ನೊಬ್ರು ತೊಗೊಳೋಣ, ರಣ ತೊಗೊಳೋಣ.